ಜೋಕ್ಸ್ ಕೇಳುವಂಥ ಅಭಿಮಾನಿಗಳೇ, ಎಲ್ಲರಿಗೂ ಮುಂಜಾನೆ ನಮಸ್ಕಾರಗಳು. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡ್ರಿ. ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ನು ಒತ್ತಿರಿ. ನಮಗೆ ಮುಂದಿನ ವಿಡಿಯೋವನ್ನು ನಿಮಗೆ ಬಿಡಲಿಕ್ಕೆ ಅನುಕೂಲ ಆಗುತ್ತೆ. ಇನ್ನೂ ನಾವು ಹೊಸ ಹೊಸ ವಿಡಿಯೋಗಳನ್ನು ಮಾಡುತ್ತೇವೆ. ಇಂದಿನ ನಮ್ಮ ನಿತ್ಯ ಜೀವನದಲ್ಲಿ ನಡೆಯುವಂಥ ಕೆಲವೊಂದು ಜೋಕ್ಸ್ಗಳು, ನಮ್ಮ ಟ್ಯೂಷನ್ ಟೈಮ್ದಾಗೂ ಕೆಲವೊಂದು ಜೋಕ್ಸ್ ನಡೀರ್ತವೆ. ಅಂಥ ಕೆಲವೊಂದು ಜೋಕ್ಸದ ಪ್ರಸಂಗಗಳು ನಿಮ್ಮಲ್ಲಿ ಹಂಚ್ಕೋತೀನಿ. ಒಮ್ಮೆ ನಾನು ಫಸ್ಟ್ ಟೈಮ್ ಟ್ಯೂಷನ್, ಮೊದಲನೇ ಟ್ಯೂಷನ್ ಪ್ರಸಂಗ ನೋಡಿರಿ. ನನ್ನ ಮೊದಲನೇ ಟ್ಯೂಷನ್ ಪ್ರಸಂಗ ಹೆಂಗಾಗೈತಿ. ಒಬ್ಬರು ಮನೆಗೆ ಟ್ಯೂಷನ್ ಹೇಳ್ತಿದ್ದೆ, ಮರಾಠಿ ಮೀಡಿಯಮ್ ಇದ್ದರು. ಮೊದಲನೇ ದಿವಸ ಹೋದೆ. ಅವ್ರು ಮರಾಠಿಯವರು. ಅವ್ರೇನು ಕೇಳಿ ಹುಡುಗರು, ಒಬ್ಬ ನಾಲ್ಕನೇತ್ತಿ, ಒಬ್ಬ ಮೂರನೇತ್ತಿ, ಒಬ್ಬ ಎರಡನೇತ್ತಿದ್ರು. ಅವ್ರು ಮರಾಠಿ ಮಾತಾಡ್ತಿದ್ರು. ಸರ್, ನಿಮಗೂ ಮರಾಠಿ ಬರ್ತಾವೆ ಏನು ಅಂತ ಕೇಳಿದ್ರು. ಅಂದೆ, ಹ್ಞೂ ಬರ್ತಾವ ಅಂದ್ಬಿಟ್ಟೆ ನಾನು. ಮಾತಾಡ್ರಿ ಸರ್ ಅಂತಂದರು. ಮರಾಠಿ ಮಾತಾಡ್ರಿ ಸರ್ ಅಂದರು. ಸಕಾಳೆ ಊಟೋ ನವರಿಚೆ ಪಾಯಿ ಪಡ ಅಂತಂದೆ. ಅವ್ರು ಹುಡುಗರು ನಗ್ಲಕತ್ತರು. ಟ್ಯೂಷನ್ ಮುಗಿಸಿ ಬಂದೆ. ಮರುದಿನ ಹೋದೆ. ಹೋಗೋಣ ಏಳು ಓಣ್ಯಾಗ ಒಂದು ಏಳು ಎಂಟು ಮಂದಿ ಬಂದರು. ಅವ್ರ ಪಾಲಕರು ಬಂದರು. ಬಂದು, ಸರ ಏನು ರೀ ಸರ್ ಟ್ಯೂಷನ್ ಹುಡುಗ ಹಿಂಗ್ಯಾಕೆ ಕಲಿಸಿರಿ ಅಂತಂದರು. ನಾ ಏನು ಕಲಿಸೀನಿ ರೀ ಅಂತಂದೆ. ಸಕಾಳಿ ಊಟ ನವರಿಚೆ ಪಾಯಿ ಪಡೋದು ಕಲಿಸಿರಿ. ಅವ್ರು ಇಡೀ ಓಣಿ ತುಂಬ ಐದಾರು ಹುಡುಗರು ಕೂಡಿ ಸಕಾಳೆ ಊಟೋ ನವರಿಚೆ ಪಾಯಿ ಪಡ, ಸಕಾಳೆ ಊಟೋ ನವರಿಚೆ ಪಾಯಿ ಪಡ, ಸಕಾಳೆ ಊಟೋ ನವರಿಚೆ ಪಾಯಿ ಪಡ, ಈ ಟೈಪ್ ಹಾಡ್ಕೊಂಡು ತಿರ್ಗಾಡತ್ತಾರ ಅವರು ಅಂತಂದರು. ಇಲ್ರಿ, ನನಗೆ ಅದು ಅರ್ಥ ಗೊತ್ತಿಲ್ಲ. ಹಿಂದೆ ನಾವು ಬಿ ಎಸ್ ಸಿ ಕಲಿ ಮುಂದೆ ನಮ್ಮೊಬ್ಬ ಗೆಳೆಯ ಇದ್ದ. ಅವ ಏನು ಮಾಡ್ದ, ಎಲ್ಲರೂ ಒಂದು ಏಳೆಂಟು ನಮ್ಮ ಗೆಳೆಯರು ಕೂಡಿ ಮರಾಠಿ ಕಲಿಸು ಮರಾಠಿ ಕಲಿಸು ಅಂತ ಒಂದು ಗಂಟು ಬಿದ್ದಿ ಭಾಳ. ಅವ ಏನು ಮಾಡ್ದ, ಮೊದಲು ಅವಲ್ಲ ಪುಟ ಏನು ಕಲ್ಸ್ಯಾನಂದ್ರೆ, ಇದೊಂದು ಲೈನ್ ಕಲೀರಿ, ಸಕಾಳ ಊಟ ನೌರಿಚೆ ಪಾಡ ಪಾಯಿ ಪಡತ್ತ ನಾಯಿ ಕಲೀರಿ, ನಿಮ್ಗೆ ಮರಾಠಿ ಬರ್ತಾವಂದ. ಇನ್ನೂರು ನನಗೆ ಅರ್ಥ ಗೊತ್ತಿಲ್ಲ ಅಂತಂದೆ. ಸರ ಅದು ಅರ್ಥ ಮುಂಜಾನೆ ಹೆಂಡತಿ ಕಾಲು ಬೀಳುವ ತಂದಂಗೆ ಅಂತಂದರು. ನೋಡಿ, ಮೊದಲನೇದು ಹಿಂಗಾಗಿಬಿಟ್ಟದ, ಮೊದಲನೇ ಟ್ಯೂಷನ್ ಅಂತ. ಎರಡನೇದು ನೋಡಿರಿ, ನೀವು P U C first year ಇದ್ದೇವೆ ನಾವು. ಅದೇ ಹಳ್ಳ್ಯಾಗ ಕನ್ನಡ ಮೀಡಿಯಮ್ ಕಲ್ತಿದ್ದೇವೆ ನಾವು. ಹಳ್ಳ್ಯಾಗ ಕಲ್ತು ಕನ್ನಡ ಮೀಡಿಯಮ್ ಕಲ್ತಿದ್ವಿ, ಏನೂ ತಿಳಿತಿದ್ರು. ಫಸ್ಟ್ ಇಯರ್ ಕೂತಿದ್ದೀವಿ. ಅದು ಏನು ಹೇಳಿದ್ರು, rational number, irrational number, rational number, irrational number. ಏನೋ ರ್ಯಾಷ್ನಲ್ ಗೊತ್ತಿಲ್ಲ, ಇರ್ರ್ಯಾಷ್ನಲ್ ನಂಬರ್ ಗೊತ್ತಿಲ್ಲ. ಅಲ್ಲಿಂದ ನಿದ್ದೆ ಬಂದು ಮನ್ಕೊಂಡ್ಬಿಟ್ಟೆ. ಮನ್ಕೊಂಡ್ಬಿಟ್ಟೆ. ಮನ್ಕೊಂಡ್ಬಿಟ್ಟು ಮತ್ತೆ ಎಚ್ಚರ ಆಯಿತು. ಹೊರಗೆ ಬಂದೀವಿ ಗೆಳೆಯರ ಜೊತೆ ಕೂಡಿ. ಒಬ್ಬ ಅದರ ಒಬ್ಬ ಗೆಳೆಯ ಕೇಳಿದೆ, ಏ ಅದು ಏನೂ ತಿಳಿಯಿಲ್ಲಪ್ಪ ನನಗೆ ಒಟ್ಟು. ಆ ಲೋಕಸ ಲೋಕಸ್ ಅಂದ್ರೆ ಏನು ಯಾರಿಗೂ ತಿಳಿದಿಲ್ಲ. ರ್ಯಾಷ್ನಲ್ ಇರ್ರ್ಯಾಷ್ನಲ್ ನಂಬರ ಅದು ಹೇಳಿದರು, ಏನೂ ತಿಳಿಯಿಲ್ಲ. ನಾನು ಮನ್ಕೊಂಡು ನಿದ್ದೆ ಮಾಡಿಬಿಟ್ಟೆ ಅಂತಂದೆ. ಅವ ಮತ್ತೊಬ್ಬ ಗೆಳೆಯ ಏನಂದ, ನೀ ಬರೀ ನಿದ್ದೆ ಮಾಡಿದೆ ಅಂದ. ಹೌದು, ನೀ ಏನು ಮಾಡಿದೆ? ನಾನು ನಿದ್ದೆ ಮಾಡಿ ಕನಸು ಬಿದ್ದಿತ್ತು ನನಗೆ ಅಂತಂದ. ಇಂಥ ಫಸ್ಟ್ ಇಯರ್. ಮತ್ತೊಂದು ನೋಡ್ರಿ, ಇದೇ ನಿತ್ಯ ಜೀವನದಲ್ಲಿ ಒಬ್ಬ ನಮ್ಮ ಗೆಳೆಯ ಇದ್ದ. ಅವ ಎಸ್ ಎಲ್ ಸಿ ಫೇಲ್ ಆಗಿದ್ದ.
S L C fail ಆಗ್ಯಾನಂದ್ರೆ ಬಾಜು ಮನೆ ಹೋಗಿದ್ದು ಇಬ್ಬರು ಕೂಡಿ, ಅವ್ರ ಮನೆ ಬೀಗರು ಬಂದಿದ್ರು. ಅವ್ರು ಸರ್ ಕೇಳ್ತಿದ್ರು, ನೀ ಏನು ಕಲ್ತಿಯಪ್ಪ ಅಂದರು. ನಾ ಪಿ ಯು ಸಿ ಫಸ್ಟ್ ಇಯರ್ ಅದೀನಿ ರೀ ಅಂತಂದ್ರು. ಇವನು ಕೇಳಿ ಫೇಲ್ ಆಗಿದ್ನಲ್ಲ, ನೀ ಏನು ಕಲ್ತಿ ಅಂತ ಕೇಳಿದ್ರು. ನಾ ಗಣಿತ ಕಲ್ತೀನಿ ರೀ ಅಂದ. ಅವ್ರು ಗಾಬರಿ ಆಗಿ, ಗಣಿತ ಗಣಿತ ಹ್ಯಾಂಗೆ ಕಲಿದು ಅಂತಂದರು. ಏನು ರೀ ನಿಮ್ಗೆ ಅಷ್ಟು ಬುದ್ಧಿಲ್ಲೇನು ರೀ? ಎಸ್ ಎಲ್ ಸಿ ಫೇಲ್ ಆಗೀನಿ ಅಂತ ಏನು ಅಸಹ್ಯದಂಗೆ ಹೇಳೋದು, ಎಸ್ ಎಲ್ ಸಿ ಫೇಲ್ ಆಗೀನಿ ಅಂತ ಹೇಳೋದಿಲ್ಲ, ನೀವು ತಿಳ್ಕೊಬೇಕು. ಎಸ್ ಎಲ್ ಸಿ ಫೇಲ್ ಆಗೀನಿ, ಗಣಿತ ಒಂದು ಸಬ್ಜೆಕ್ಟ್ ಉಳೋದು, ಅದು ಗಣಿತ ಕಲಿಕತ್ತೀನಿ ಅಂತ ಅಂದ್ಬಿಟ್ಟ. ಹಾಂ ಅಂದ್ರು ಅವ್ರು. ಹಿಂಗೆ ಒಂದು ಊರಾಗ ಒಂದು ಕತ್ತಿ ಒದ್ದಕ್ಷಿಂದ ಹೆಣ್ಣು ಸತ್ಬಿಟ್ಲು. ಗಂಡ ಅಳಾಗತ್ತ ಹೆಣ್ಣು ಸತ್ತಳತ್ತಂದು ಅಲ್ಲಿ ಪುರೋಹಿತರು ಸ್ವಾಮಿಗಳು ಬಂದಿರ್ತಾರೆ ಪೂಜಾಕ್ಕೆಲ್ಲ, ಪೂಜೆ ಮಾಡ್ಲತ್ತಿದ್ರು. ಭಯಂಕರ ಮಂದಿ ಕೂಡಿಬಿಟ್ಟಿತ್ತು, ಭಯಂಕರ ಮಂದಿ ಕೂಡಿತ್ತು. ಕೂಡೋಣದ್ರ ಪುರೋಹಿತ ಸ್ವಾಮಿಗಳು ಏನಿಸ್ತು, ಈಕಿ ಭಯಂಕರ ಚಲೋ ಇದ್ದಂಗೆ, ಒಳ್ಳೆಯ ಹೆಣ್ಮಕ್ಳು ಇದ್ದಂಗಳ, ಅದಕ್ಕೆ ಮಂದಿ ಕೂಡ್ಯಾರ ಅಂತ ಹಿಂಗೆ ತಿಳ್ಕೊಂಡಿದ್ರು. ಗಂಡ ಕೇಳಿದ್ರು, ಎಷ್ಟರ ಮಂದಿ ಕೂಡ್ಯಾರು ಮಾರಾಯ, ನಿನ್ನ ಹೆಂಡ್ತಿ ಎಷ್ಟರ ಚಲೋ ಅದಾಳ ಅಂತಂದ್ರು. ಅವ ಗಂಡ ಏನು ಹೇಳ್ದ, ನೋಡಪ್ಪ ಮಂದಿ ಯಾಕೆ ಚಲೋ ಇಲ್ಲ ಕೂಡಿಲ್ಲ, ಕತ್ತಿ ಒದ್ದದಲ್ಲ, ಕತ್ತಿ ಒದ್ದಡ ಸತ್ತಳ, ಕತ್ತಿ ತೊಗೊಳಕ್ಕೆ ಬಂದಾರ ಕಾಂಪಿಟೇಷನ್ ಮೇಲೆ ಅಂತ ಹೇಳ್ದ. ಕತ್ತಿ ಕೊಡ್ತೀರಿ ಅಂತ ಕೇಳಕ್ಕೆ ಬಂದಾರ ಅವ್ರು, ಹೆಂಡ್ತಿ ಕತ್ತಿ ಸತ್ತಳ ಅಂತ ಹಿಂಗಂದ. ಈ ಟೈಪ್. ಮತ್ತೊಂದು ನೋಡ್ರಿ, ಹ್ಞೂ ಒಂದು ಊರಾಗ ಪ್ರಿನ್ಸಿಪಾಲ್ ಎರಡನೇ ಅಂತ ಎರಡು ಸೆಕೆಂಡ್ ಫ್ಲೋರು ತರ್ಡ್ ಫ್ಲೋರ್ ಇದು ಒಬ್ರು ಹೇಳಿದ್ದು ನನಗೆ. ಪ್ರಿನ್ಸಿಪಾಲ ಸೆಕೆಂಡ್ ಫ್ಲೋರ್ ಕ್ಲಾಸ್ ಹೇಳ್ತಿದ್ರು. ಮೊದಲೆಲ್ಲ ಕಾಲೇಜ್ ಹುಡುಗರು ಅವರೆಲ್ಲ ಓಡಾಡು ಮಂದಿ ಇರ್ತಾರೆ, ಅವನು ತೆಳಗೆ ಹಿಂಗೆ ಇಳಿದು ಬರಬೇಕಾಗ್ತಿತ್ತು. ಮೊದಲು ಪ್ರಿನ್ಸಿಪಾಲ್ ನಾವು ಹೋಗ್ತೀನಿ ಅಂತ ತೆಳಗೆ ಇಳಿದು ಬರ್ತಿದ್ರು. ಇಳಿದು ಬರೋಣ ಒಬ್ಬ ಹುಡಾಳ ಹುಡುಗ ಏನಂದ, ಏ ಪ್ರಿನ್ಸಿಪಾಲ್ ನುಗ್ಗಿಸ್ಬಿಡ್ರಲಿ ಅಂತಂದ್ಬಿಟ್ಟ. ಆ ಪ್ರಿನ್ಸಿಪಾಲ್ ಹಾಂ ಅಂದ್ಬಿಟ್ಟ. ಹಾಂ ಅಂದ್ಬಿಟ್ಟು ಇಳಿದು ಹೋದ. ಮರುದಿನ ಬಂದ. ಮೊದಲು ಎಲ್ಲ ಹುಡುಗರಿಗೆ ಬಿಡ್ತಿದ್ದ, ಮೊದಲು ಹೋರು ಹೋ ಮಾರಾಯಗಳು ನನಗೆಲ್ಲ ನುಗ್ಗಿಸಿ ಮೊದಲು ಎಲ್ಲ ಹುಡುಗರು ಬಿಟ್ಟು ಆಮೇಲೆ ತಾ ಇಳಿದು ಬರ್ತಿದ್ದ. ಈ ಟೈಪ್ ಒಂದು ಪ್ರಸಂಗ. ಮತ್ತೊಂದು ನೋಡ್ರಿ, ಇದು ನನ್ನ ಜೀವನದಲ್ಲಿ ಆದ ಪ್ರಸಂಗ. ಇದು ನಾನು ಬಿ ಎಸ್ ಸಿ ಟು ಇದ್ದೆ. ಬಿ ಎಸ್ ಸಿ ಒನ್ ಇದ್ದಾಗ ನನ್ನದು ಸ್ಟೈಪಂಡ್ ಬಂದಿತ್ತು, ಸ್ಕಾಲರ್ಶಿಪ್ ಬಂದಿತ್ತು ಒಂದು ನಲ್ವತ್ತು ರೂಪಾಯಿ. ಅದನ್ನು ಫೀಸ್ ತುಂಬಿದೆ, ಕಟ್ಟಾಗಿ ಬಂದಿತ್ತು ಅಷ್ಟು, ವಾಪಸ್ ರೀಫಂಡ್ ಬಂದಿತ್ತು, ರೀಫಂಡ ನಲ್ವತ್ತು ರೂಪಾಯಿ ಬಂದಿತ್ತು. ನಮ್ಮ ಗೆಳೆಯ ಬಾಗಲಕೋಟೆ ಇಂಜಿನಿಯರಿಂಗ್ ಕಾಲೇಜಲ್ಲಿ ಕಲಿಯಾಕಿದ್ದ. ಹೆಂಗೆ ರೀ ಒಂದು ನಲ್ವತ್ತು ರೂಪಾಯಿ ರೀಫಂಡ್ ಬಂದವ, ಏ ಪಾರ್ಟಿ ಕೊಡಿರಿ ಪಾರ್ಟಿ ಕೊಡಿರಿ ಅಂತಂದ. ಪಾರ್ಟಿ ಕೊಡ ಅನ್ನೋದು ಇಲ್ಲ ರೀ ಸರ, ನಲ್ವತ್ತು ರೂಪಾಯಿ ಬಂದವ, ಒಂದು ಐವತ್ತು ರೂಪಾಯಿ ನನ್ನ ಕಡೆ ಅಷ್ಟೇ ರೊಕ್ಕವ ಅಂತಂದು ಅವ್ನ ಕಿಶಾಗ ಇಟ್ಟು, ಏನು ತಗೋರಪ್ಪ ಬೇಕಾದ ತಿನ್ನಿರಿ, ಏನು ಬೇಕಾದ್ ಮಾಡಿರಿ ಅಂತಂದು ಅನ್ನಂದ್ರೆ ಆಯ್ತು ತಂದು ಚಿಂದಮ್ಮ. ಇಂಜಿನಿಯರಿಂಗ್ ಕಾಲೇಜ್ ಹುಡುಗ ಮನ್ಗಂಡ ದಾರು ಗೀರು ಬೀರ ಗೀರು ಎಲ್ಲ ಕುಡ್ದ ನೋಡ್ರಿ, ಮತ್ತು ರೊಕ್ಕ ಅದಾವಿಲ್ಲೋ, ಮತ್ತು ಹಿಂದಾಡು ಬಿಲ್ಗೆ ಭಾಳ ಆಗಿತ್ತು, ಏ ಬಿಲ್ ಭಾಳ ಆಗಿತ್ತು ವಿಚಾರ ಮಾಡಿರಿ ಅಂತಂದೆ. ಏ ನಾವು ಇಂಜಿನಿಯರಿಂಗ್ ಕಾಲೇಜ್ ಕಲ್ತೀವಿ, ಇದೇನು ದೊಡ್ಡ ಆಗದ ರೀ ಅಂತಂದ. ಇಂಜಿನಿಯರಿಂಗ್ ಕಾಲೇಜ್ ಕಲ್ತೀವಿ, ಇದೇನು ದೊಡ್ಡ ಆಗೋದು ಅಂತಂದ. ಮುಂದೆ ಊಟ ಗೀಟ ಎಲ್ಲ ಮಾಡಿದ್ವಿ. ಅಲ್ಲಿ ಬಿಲ್ ಏನು ಮಾಡ್ತಿರೋರು, ಊಟದ ಬಿಲ್ ಒಂದು ಕಡೆ ಹಚ್ಚಿದ್ರು, ಉಳ್ಕಾದ ಅದು ಏನು ಕುಡಿದಿದ್ದು ಮಾಡಿದ್ದು ಒಂದು ಕಡೆ ಹಚ್ಚಿದ್ರು.
ಹಚ್ಚೋಣ ಇದ್ರೆ ಬಿಲ್ ಬಂದು ಕೊಟ್ಟರು. ಇವ ಬಿಲ್ ಅದು ಹಿಂದಿಂದ ಹಚ್ಚಿದ್ದು ನೋಡಿಲ್ಲ, ನಾವೇನು ಬೀರ್ ಕುಡಿದ್ನಲ್ಲ ಅದು ನೋಡಿಲ್ಲ. ಇದು ಊಟದ ಬಿಲ್ಲೇ ಹಚ್ಚಿದ್ರು ಐವತ್ತು ರೂಪಾಯಿ ಆಗಿತ್ತು, ಐವತ್ತು ಏನೋ ಐವತ್ತೊಂದು ಆಗಿತ್ತು. ಬಿಲ್ ಎಷ್ಟಾಗಿದೆ ಎತ್ತು ಕೇಳಿದೆ, ಹೇ ತೋರ್ಸೋದಿಲ್ಲ ಬಿಲ್ ಇದು, ನಾವು ಇಂಜಿನಿಯರ್ ಬಿಲ್ ಬಿಲ್ ತೋರ್ಸೋದಿಲ್ಲ, ಎಷ್ಟು ಯಾಕಾಗ್ಲಕ್ಕೆ ನಾನೇ ಕೊಡ್ತೀನಿ ಅಂತಂದ. ಬಿಲ್ ಕೌಂಟ್ರ್ ಹೋದ್ವಿ, ಒಂದು ನಾ ಒಂದು ನೂರ ನಾಲ್ಕು ರೂಪಾಯಿ ಕೊಡು ಅಂದ್ರು. ಇಲ್ಲರಿ ಐವತ್ತೊಂದಾಗಿದೆ, ಐದು ಐವತ್ತೊಂದು ಇಲ್ಲಿ ಊಟದ್ದು, ಈ ಕಡೆ ನೋಡಪ್ಪ ಕುಡಿದಿದ್ದಲ್ಲ ಅದ್ರ ಬಿಲ್ಲ ಅಂತಂದರು. ಇವನು ಕಡೆ ಒಂದು ಪೈಸೆ ರೊಕ್ಕ ಇಲ್ಲ. ಅವ್ರ ಮನಗಂಡು ಮನ್ಸಿಗೆ ಬಂದಾಗ ಇಂಥ ಸ್ಟಾರ್ ಹೋಟೆಲ್ ಎದಕ್ಕೆ ಬರೋಕೆ ನೀವು ರೊಕ್ಕ ಇರ್ಲಿಕ್ಕಂದ್ರೆ ಹಂಗೆ ಹಿಂಗೆ ಅಂತಂದು ಬೈಲಾಕತ್ರು. ಬೈಲಕತ್ತಣ ನನ್ನ ಕೈಯಾಗ ಒಂದು ನಮ್ಮ ಅಮ್ಮರ ಒಂದು ಹಳಿ ವಾಚಿತ್ತು, ಬಿಚ್ಚಿ ಕೊಟ್ಟೆ. ಬೈಬ್ಯಾಡ್ರಿ, ಬಿಚ್ಚಿ ಕೊಟ್ಟೆ, ತಗೋರಿ ಇಟ್ಕೋರಿ, ಮುಂದಿನ ಮರುದಿನ ಬಂದು ಒಯ್ತೀನಿ ರೊಕ್ಕ, ಒಯ್ತೀನಿ ಅದು ರೊಕ್ಕ ಅಂತಂದೆ. ಮತ್ತು ಮರುದಿನ ಅವನ ಕಡೆ ಒಂದು ಪೈಸೆ ರೊಕ್ಕ ಇಲ್ಲ, ಏನೂ ಇಲ್ಲ. ಇಂಜಿನಿಯರ್ ಕಾಲ್ ಹುಡುಗ, ಅದು ಇಂಜಿನಿಯರ್ ಕಾಲೇಜ್ ಕಲ್ತಾನ ಅಂತ ಹಿಂಗೆ ಹೇಳಿ ಹೇಳಬೇಕಲ್ಲ, ರೊಕ್ಕ ಅದ ಇಲ್ಲ, ರೊಕ್ಕ ನನ್ನ ಕಡೆ ಅದಾವ ಇಲ್ಲ ಗೊತ್ತು ಮಾಡ್ಕೋಬೇಕಿಲ್ಲ. ಹಿಂಗೆ ಬೈಸ್ಕೊಂಡ್ಬಿಟ್ಟ. Excuse me this time, excuse me this time ಅಂದ ಅವ್ರಿಗೆ. ಏ ಬೈತಾನೆ ಬೈದ್ಬಿಡ ಅನ್ನಲ್ಲ ಪುಟ್ಟ ಮಕ್ಕಳು ಬೈದು ನಡೆ ಎಕ್ಸ್ಕ್ಯೂಸ್ ಮೀ ಬೈತೆ ಅಂತ ಅವರು ಬೈದರು. ಬೈಯೋಣ ವಾಚಿಟ್ಟೆ. ಮರುದಿನ ಮಾತು ಹೋಗ್ಸಿಂದ ಮತ್ತೊಬ್ರ ಕಡೆ ರೊಕ್ಕ ಇಸ್ಕೊಂಡು ಆ ವಾಚ್ ಬಿಸ್ಕೊಂಬಂದೆ. ನಮ್ಮದು ಹೋಟೆಲಿಗೆ ಹೋ ಹೋಟೆಲಿಗೆ ಹೋಗ್ತಿದ್ದಲ್ಲ, ಹೋಟೆಲಿಗೆ ಹೋದಂಥ ಮೊದಲನೇ ಪ್ರಸಂಗ ಹೆಂಗೆ. ಮತ್ತೊಮ್ಮೆ ನಮ್ಗೆ ಅವಾಗ ಹಿಂದಿ ಬರ್ತಿದ್ದಿಲ್ಲ, ಭಯಂಕರ ಹಿಂದಿ ಏನು ಭಾಳ ಬರುತ್ತೆ, ಹಳ್ಳ್ಯಾಗ ಕಲ್ತಿದ್ವಿ, ಹಿಂದಿ ಬರ್ತಿದ್ದಿಲ್ಲ. ಒಮ್ಮೆ ಹಿಂದಿ ಪಿಕ್ಚರ್ಗೆ ಹೋಗಿದ್ದೆ ಒಂದಿಬ್ಬರು ಕೂಡಿ. ಆ ಹಿಂದಿ ಪಿಕ್ಚರ್ಸ್ ಎಲ್ಲರೂ ಕೊ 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 ನಗೋರು, ಭಯಂಕರ ಏನು ಜೋ ನಮ್ಗೇನು ತಿಳಿತಿಲ್ಲ. ಕೊ ಕೊ ನಗೋರು, ಹಿಂಗೆ ನೋಡೋ ಎಲ್ಲರೂ ನಗೋರು. ನಾನು ಏನು ಮಾಡವ, ನಾನು ನಕ್ಕು ಬಿಡವ, ನಾವು ಏನು ತಿಳಿತಿಲ್ಲ ಬಿಡ, ನಾವು ನಕ್ಕು ಬಿಡೋರು. ಹಿಂಗೊಂದು ಪ್ರಸಂಗ ಅದು. ಆಮೇಲೆ ಒಬ್ಬವ ಗಿಣಿ ಮಾರ್ತಿದ್ದ. ನೋಡ್ರಿ ಇದು ಮಾತನಾಡುವ ಗಿಳಿ, ಮಾತನಾಡುವ ಗಿಳಿ, ಮಾತನಾಡುವ ಗಿಳಿ, ಗಿಳಿ ಮಾರ್ತಿದ್ದ. ಇದಕ್ಕೆ ಐದು ಸಾವಿರ ರೂಪಾಯಿ, ಐದು ಸಾವಿರ ರೂಪಾಯಿ ಅಂತಂದ ಒಬ್ಬ ರಾಜ ಹೊಂಟಿದ್ದ. ಏ ಮಾತನಾಡುವ ಗಿಳಿಯಾ ಇದು, ತೊಗೋಬೇಕಂತಂದು ಏನು ಮಾತಾಡ್ತೋ ಮಾತಾಡ್ತಿರ್ಬೇಕಾದಂಗೆ. ಏ ನಮ್ಮ ರಾಣಿ ಹೆಂಗದಪ್ಪ ಅಂತ ಕೇಳ್ದ. ಇಸ್ಮೆ ಕ್ಯಾ ಶಕ್ಕ ಆಯ್ತು ಅಂದರೆ ಇದ್ರಾಗೇನು ಸಂಶಯ ಐತಿ ಅಂತಂದು. ಅಲ್ಲ ಮಾತಾಡ್ದ ತಿಳ್ಕೊಂಡು ಕ್ಷಿಂದ ಐದು ಸಾವಿರ ಕೊಟ್ಟು ತೊಗೊಂಡು ಬಂದ. ತೊಗೊಂಡು ಮನೆಗೆ ಬಂದು ನಮ್ಮ ಮಂತ್ರಿ ಹೆಂಗದನಪ್ಪ ಅಂತ ಕೇಳ್ದ. ಇಸ್ಮೆ ಕ್ಯಾ ಶಕ್ಕ ಆಯ್ತು. ನನ್ನ ಮಗ ಹೆಂಗದನಪ್ಪ ಅಂತ, ಇಸ್ಮೆ ಕ್ಯಾ ಶಕ್ಕ ಆಯ್ತು. ನನ್ನ ಸೈನಿಕರು ಹೆಂಗಾರಪ್ಪ ಅಂದು, ಇದಕ್ಕೆ ಇಸ್ಮೆ ಕ್ಯಾ ಶಕ್ಕ ಆಯ್ತು. ಅದಕ್ಕೆ ಬರೋದು ಮಾತು ಒಂದೇ, ಅದೊಂದೇ ಬರ್ತಿತ್ತು. ಇವ ರಾಜ ಏನು ಮಾಡಿದ, ಮೋಸ ಹೋಗಿಬಿಟ್ಟಿದ್ದ ಅಂದಂಗೆ. ಒಂದು ಒಬ್ಬ ಬಾಜು ಮನೆಯವ ದಾಡಿ ಮಾಡ್ಕೊ ಬಾಜು ಮನೆಯವ ದಾಡಿ ಮಾಡ್ಕೋಬೇಕು ತಯಾರು ನಡೆಸಿದ್ದ. ಒಬ್ಬ ಬಾಜು ಮನೆ ಕೊಡ್ಲಿ ಕೊಡ್ರಿ ಕೊಡ್ಲಿ ಕೊಡ್ರಿ ಅಂತ ಬಂದ. ಕೊಡ್ಲಿ ಕೊಡ ಕೊಡ್ಲಿ ಕೊಡೋದಿಲ್ಲ ಅಂತಂದ. ಸ್ವಲ್ಪ ಬೇಕಾಗಿತ್ತು ರೀ ಕೊಡ್ಲಿ ಕೊಡ್ರಿ ಅಂತಂದ. ಕೊಡ್ಲಿ ಕೊಡ್ರಿ ಕೊಡ್ಲಿ ಕೊಡ್ರಿ ಅಂದ. ಕೊಡ್ಲಿ ಕೊಡೋದಿಲ್ಲ ಅಂತಂದು. ಕ ಏನು ಮಾಡ್ತೀರಿ ಕೊಡ್ಲಿ ತೊಗೊಂಡು ಏನು ಮಾಡ್ತೀರಿ ಕೊಡ್ಲಿ ಕೊಡ್ರಿ ಅಂತಂದ. ಕೊಡ್ಲಿ ಕೊಡ ಕೊಡ್ಲಿ ತೊಗೊಂಡು ದಾಡಿ ಮಾಡ್ಕೋತೀನಿ ಅಂತಂದ. ಹೋಗ್ಬಿಟ್ಟು ಹೆಂಡ್ತಿ ಕೇಳ್ದು, ಏನು ರೀ ಕೊಡ್ಲಿ ಹೆಂಗೆ ದಾಡಿ ಮಾಡ್ಕೋತಾರೆ? ಏ ಆ ಕುಡು ಮನಸ್ಸಿಲ್ಲ ನನಗೆ, ಅದಕ್ಕೆ ಹಂಗೆ ಹೇಳ್ಬಿಟ್ಟಿನಿ, ಅವ್ರು ತಿಳ್ಕೊಬೇಕು ಅಂದ್ಬಿಟ್ಟ. ಇಂಥ ಪ್ರಸಂಗ ಇರ್ತಾವ ಅಂದಂಗೆ.
ಒಂದು ಸಾಲಿ ಒಳಗೆ ಪ್ರಿನ್ಸಿಪಾಲ ಒಂದು ಹುಡುಗ ಸ್ಪೆಲ್ಲಿಂಗ್ ಕೇಳ್ದ, ಸ್ಪೆಲ್ಲಿಂಗ್ ಉಚ್ಚಾರ ಎಲೆಕ್ಕಿಟಿ ಎಲೆಕ್ಕಿಟಿ. ಪ್ರಿನ್ಸಿಪಾಲ್ ಎಲೆಕ್ಟ್ರಿಸಿಟಿ ಅನ್ನೋ ಮಾರಾಯ ಹೆಡ್ ಮಾಸ್ಟ್ರ್ ಏನೋ ಸ ಇಂಗ್ಲೀಷ್ ಸರು ಕ್ಲಾಸ್ ಒಳಗಿದ್ರು, ಎಲೆಕ್ಟ್ರಿಸಿಟಿ ಎಲೆಕ್ಟ್ರಿಸಿಟಿ ಅಂತ ಹೇಳಿದ್ರು. ಆ ಹುಡುಗ ಎಲೆಕ್ಟ್ ಎಲೆಕ್ಟ್ರಿಸಿಟಿ ಅಲ್ಲಾಕ ಬರಲ್ದು, ಎಲೆಕ್ಕಿಟಿ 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 ಅಲ್ಲಕತ್ತ. ಏನು ಕಲಿಸಿದ್ರು ಬರ್ಲಾಕ ಬರೋದು ಎಲೆಕ್ಕಿಟಿ ಅಲ್ಲಕತ್ತ. ಮಗ ನಾನು ನಿನಗೆ ಏನೋ ಬರೋದು ಎಬಡಿದು ಕಾಣ್ತೀನಿ, ನಿಮ್ಮ ಅಪ್ಪನೇ ಕರ್ಕೊಂಡು ಬಾರಿ ಅಂತಂದ. ನಿಮ್ಮ ಅಪ್ಪನೇ ಕರ್ ಕರ್ಕೊಂಬಾ, ಅವನಿಗಾರ ಕೇಳುನು ಏನದ ಅಂತಂದರು. ಅವ ಹೋಗಿ ಅವ್ರ ಅಪ್ಪನ ಕರ್ಕೊಂಬಂದ. ಯಾಕೆ ರೀ ನಿಮ್ಮ ಮಗ ಎಲೆಕ್ಕಿಟಿ ಎಲೆಕ್ಕಿಟಿ ಅಂತಾನ ಯಾ ಅಂತಾನ ಹಿಂಗೆ ಯಾಕೆ ರೀ ಅಂತಂದ್ರೆ, ಏ ಹೋಲ್ ಬಿಡ್ರಿ ಸರ್, ಅವ್ನ ಕೆಪಾಸಿಟಿನೇ ಅಟ್ಟೆ ಅದ ಅಂದ್ರೆ. ಅಲ್ಲ ಅವನು ಇವನು ಅವನೇನು ಕೆಪಾಸಿಟಿನೇ ಅಟ್ಟೆ ಅದ ಬಿಟ್ಟು ಬಿಡ್ರಿ ಅಂತಂದ. ಏ ಅವನು ನಿಮ್ಮ ಮುತ್ತೇನೆ ಕರ್ಕೊಂಡು ಬಾ ಅಂತಂದರು. ಆ ಮುತ್ತೆ ಬಂದ, ನೋಡಿರಿ ನಿಮ್ಮ ಮಗ ಏನದ, ನಿಮ್ಮ ಮೊಮ್ಮಗ ಏನದ ಎಲೆಕ್ಕಿಟಿ ಅಂತಾನ, ನಿಮ್ಮ ಮಗ ಏನದ ಕೆಪಾಸಿಟಿ ಅಂತಾನ, ಹಿಂಗೆ ಹೆಂಗೆ ರೀ ಅಂತಂದ. ಏ ಇಲೆಕ್ಷನ್ ಅನ್ನೋದೇನೋ ಮಾರಾಯ, ಪಬ್ಲಿಕಿಟಿ ಮಾಡಬೇಡ ಅಂತಂದ್ಬಿಟ್ಟ. ಒಬ್ಬಾಕಿ ಸಂಗೀತ ಅಭ್ಯಾಸ ಮಾಡಿದ್ಲು ಹೆಂಡ್ತಿ, ಗಂಡ ಹೆಂಡ್ತಿದ್ರು ಸಂಗೀತ ಅಭ್ಯಾಸ ಮಾಡೋಕ್ಕೆ. ಸಂಗೀತ ಅಭ್ಯಾಸ ಮಾಡತ್ತನ ಗಂಡ ಹೊರಗೆ ಕೂತ್ಬಿಡೋ ಕಟ್ಟಿ ಮೇಲೆ. ಯಾಕೆ ಹೆಣ್ಣು ಸಿಟ್ಟು ಬಂತು. ಇಲ್ಲ ನಾ ಸಂಗೀತ ಅಭ್ಯಾಸ ಮಾಡ್ಲತ್ತಾನ, ನೀವು ಹೊರಗೆ ಹೋಗಿ ಕಟ್ಟಿ ಮ್ಯಾಗ ಕುಂಡಿರ್ತಾರೆ ಯಾಕೆ ಅಂತ ಕೇಳಿದ್ಲು. ಯಾಕೆ ಕಟ್ಟಿ ಮ್ಯಾಗ ಕುಂಡಿರ್ತೀವಿ ಸಿಟ್ಟು ಬಂದು ಕೇಳಿದ್ಲು. ಇಲ್ಲ ನೀ ಸಂಗೀತ ಅಭ್ಯಾಸ ಮಾಡೋದು ನೋಡಿ, ಆ ಕಡೆ ಒದ್ರದ್ದು ನೋಡಿ ಮನ್ಯಾಗ ಮಂದಿ ಏನು ತಿಳ್ಕೊತಾರೆ, ಹೆಂಡ್ತಿ ಎಷ್ಟು ಹೊಡಿತಾನೋ ಮಾರಾಯ ತಿಳ್ಕೊತಾರೆ ತಿಳ್ಕೊಂಡು ನಾನು ಆ ಕಟ್ಟಿ ಮ್ಯಾಗ ಕುಂಡ್ರಾಗ್ತೀನಿ ಅಂತಂದ.